ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೊಂಡಿದ್ದೀನಿ. ಆ ಇವತ್ತು ನಾನು Dilpasand ಅಥವಾ ದಿಲ್ ಖುಷ್ ಅಂತ ಹೇಳ್ತಾರಲ್ಲ ಬೇಕರಿ ಐಟಮು, ಅದನ್ನ ಮಾಡೋಣ ಅಂತ ಇದ್ದೀನಿ. ಅದಕ್ಕೆ ಮಾಡೋದಕ್ಕೆ ತ್ರೀ ಕಪ್ಸ್ ಆಫ್ ಮೈದಾ ತಗೊಂಡಿದ್ದೀನಿ. ಮೈದಾ ಹಿಟ್ಟು ಮೂರು ಕಪ್ ತಗೊಂಡಿದ್ದೀನಿ. ಮುಕ್ಕಾಲು ಕಪ್ ಹಾಲು ತಗೊಂಡಿದ್ದೀನಿ. ಆಮೇಲೆ ಎರಡು ಎರಡೂವರೆ ಟೇಬಲ್ ಸ್ಪೂನ್ ಶುಗರ್ ತಗೊಂಡಿದ್ದೀನಿ. ಈಸ್ಟ್ ತಗೊಂಡಿದ್ದೀನಿ ಮುಕ್ಕಾಲು ಸ್ಪೂನು. ಮತ್ತೆ ಸಾ ಸಾಲ್ಟು ಕೂಡ ಒಂದು ಮುಕ್ಕಾಲು ಸ್ಪೂನ್ ತಗೊಂಡಿದ್ದೀನಿ. Two and half spoon olive oil ತಗೊಂಡಿದ್ದೀನಿ. ಯಾವ ಆಯಿಲ್ ಬೇಕಾದ್ರೂ ನೀವು ಹಾಕೋಬಹುದು. ಇದಷ್ಟನ್ನು ಕೂಡ ಹಾಕೊಂಡು ಹಿಟ್ಟನ್ನ ಕಲಸಿ ಎರಡು ಅವರು ಟೂ ಅವರ್ಸ್ ರೆಸ್ಟ್ ಮಾಡಿದ್ರೆ ಡೋ ರೆಡಿ ಆಗತ್ತೆ. ಹಾಲನ್ನ ಬಿಸಿ ಮಾಡ್ಕೊಂಡ್ಬಿಟ್ಟು ಹಾಕೋಬೇಕು. ಬನ್ನಿ, ನಾನು ಹಿಟ್ಟು ಕಲಿಸ್ಬಿಟ್ಟು ನಿಮಗೆ ತೋರಿಸ್ತೀನಿ ಹೇಗೆ ಕಲ್ಸಿದ್ದೀನಿ ಅಂತ. ನೋಡಿ, ನಾನೀಗ ವಾರ್ಮ್ ಮಿಲ್ಕನ್ನು ಹಾಕ್ತಾ ಇದ್ದೀನಿ. ಮಿಲ್ಕನ್ನು ಹಾಕಿದ್ಮೇಲೆ ಈಗ ನಾನು ಈಸ್ಟನ್ನು ಆ್ಯಡ್ ಮಾಡ್ತೀನಿ. ಈಸ್ಟನ್ನು ಆ್ಯಡ್ ಮಾಡಿ ಅದು is to race ಆಗೋದಕ್ಕೆ ಒಂದು ಫೋರ್ ಮಿನಿಟ್ಸ್ ಟೈಮ್ ತಗೊಳತ್ತೆ. ಫೋರ್ ಮಿನಿಟ್ಸ್ ಟೈಮ್ ನಾವು ರೆಸ್ಟ್ ಆಗೋದಕ್ಕೆ ಬಿಡಬೇಕು. Is to ತುಂಬ ಚೆನ್ನಾಗಿ ಬರುತ್ತೆ ಇದು Dilpasand bakery style. ಎಲ್ಲರಿಗೂ ಇಷ್ಟ ಆಗತ್ತೆ, ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೂ ಕೂಡ ಇಷ್ಟ ಆಗತ್ತೆ. ಟೀನೇಜರ್ಸು ಕೂಡ Dilpasand ತಿಂದು ದಿಲ್ಕುಶ್ ಥರ ಇರ್ಬೋದು. ಸೊ ಇದನ್ನ ನೆಕ್ಸ್ಟ್ ರೆಸ್ಟ್ ಆಗೋದಕ್ಕೆ, ರೇಸ್ ಆಗೋದಕ್ಕೆ ಬಿಡೋಣ. ಫೋರ್ ಮಿನಿಟ್ಸ್ ಆದಮೇಲೆ ನಾನು ಮೈದಾನ ಆ್ಯಡ್ ಮಾಡ್ತೀನಿ. ನೋಡಿ, ಡ್ರೈ is to ನಾನು ತೊಗೊಂಡಿದ್ದು, ಅದು ಇನ್ಸ್ಟೆಂಟ್ ಆಕ್ಟಿವೇಟ್ ಆಗಿತ್ತು. ಸೊ ನಾನು ಅದಕ್ಕೆ ಈಗ ಮೈದಾ, ಉಪ್ಪು, ಸಕ್ಕರೆ ಮತ್ತು ಎಣ್ಣೆನ ಹಾಕಿದ್ದೀನಿ. ಈಗ ನಾನು ಅದನ್ನು ಮಿಕ್ಸ್ ಮಾಡ್ತೀನಿ. ನೋಡಿ, ಈಗ ಡೋನ ಕಲಸಿದ್ದೀನಿ, ಸಾಫ್ಟ್ ಆಗಿದೆ. ನಾನು ಒಂದೆರಡು ಸ್ಪೂನ್ ಎಕ್ಸ್ಟ್ರಾ ಎಣ್ಣೆ ಹಾಕೊಂಡೆ, ಒಂಚೂರು ಹಾಲು ಕೂಡ ಹಾಕೊಂಡಿದ್ದೀನಿ. ಹಾಲು ಕೂಡ ಇನ್ನೊಂದು ಕಾಲು ಕಪ್ ಹಿಡಿಯತ್ತೆ. ಸೊ ಅದನ್ನ ನೋಡ್ಕೊಂಡು ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಸಾಫ್ಟ್ ಡೋನ ಮಾಡಿಕೊಂಡು ಇದನ್ನ ಟಕ್ ಮಾಡಿಬಿಟ್ಟು ಎಣ್ಣೆನ ಸವರ್ಬಿಟ್ಟು ಮಾಯ್ಸ್ಟ್ ಆಗೋಂಗೆ ಆಮೇಲೆ ಕ್ಲಿಂಗ್ ಪೇಪರಲ್ಲಿ ಕವರ್ ಮಾಡಿಬಿಡಿ. ಕ್ಲಿಂಗ್ ಪೇಪರ್ ಹಾಕಬೇಕು ಅಂತ ಏನಿಲ್ಲ, ನೀವು ಯಾವುದಾದ್ರೂ ಒಂದು ತಟ್ಟೆನೋ ಬೌಲೋ ಇದ್ರ ಮೇಲೆ ಕವರ್ ಮಾಡಿಬಿಟ್ರೆ, ಏರ್ ಹೋಗದೆ ಇರೋ ಹಾಗೆ ಕವರ್ ಮಾಡಿಬಿಟ್ರೆ ಟೂ ಅವರ್ಸು ರೆಸ್ಟ್ ಆಗಿ ಪರ್ಫೆಕ್ಟ್ ಆಗಿ ರೇಸ್ ಆಗಿರುತ್ತೆ ಇದು. ಆಮೇಲೆ ಇದಕ್ಕೆ ಫಿಲ್ಲಿಂಗನ್ನು ಮಾಡೋದನ್ನ ತೋರಿಸ್ತೀನಿ. ನೋಡಿ, ಈಗ ಫಿಲ್ಲಿಂಗ್ ಮಾಡಬೇಕು. ಅದಕ್ಕೆ ಮುಂಚೆ ಡೋ ನೋಡಿ ಟೂ ಅವರ್ಸ್ ರೆಸ್ಟಿಂಗಿಗೆ ಇಟ್ಟಿದ್ದೆ. ನಿಮಗೆ ಕಾಣ್ತಾ ಇರ್ಬೋದು ರೇಸ್ ಆಗಿದೆ ಡೋ. ಇದೆಲ್ಲ ಕ್ಲಿಂಗ್ ಪೇಪರ್ ಕವರ್ ಮಾಡಿಬಿಟ್ಟು ಏರ್ ಟೈಟ್ ಆಗಿ ಟೂ ಅವರ್ಸ್ ನೆನೆಸಿದೆ. ಸೊ ರೆಸ್ಟ್ ಆದ್ಮೇಲೆ ಇದು ಈ ತರ ರೇಸ್ ಆಗತ್ತೆ ಡೋ. ಸೊ ಇದನ್ನ ಪಂಚ್ ಮಾಡಿಬಿಟ್ಟು ಎರಡು ಭಾಗ ಮಾಡಿಬಿಟ್ಟು ಲಟ್ಟಿಸಿ ಆಮೇಲೆ ಫಿಲ್ಲಿಂಗ್ ಮಾಡ್ಕೊಳ್ಳೋದು. ಫಿಲ್ಲಿಂಗಿಗೆ ಏನೇನು ಹಾಕ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ, ನಾನು ಡೆಸಿಕೇಟೆಡ್ ಕೊಕೊನಟ್ ಕೊಕೊನಟ್ ಪೌಡರ್ನ ತಗೊಂಡಿದ್ದೀನಿ, ಅಂದ್ರೆ ಕೊಬ್ಬರಿ ತುರಿ. ನೀವು ಬೇಕಾದ್ರೆ ಕಾಯಿ ತುರಿನೂ ತಗೋಬೋದು, ಒಂಚೂರು ಡ್ರೈ ಫ್ರೈ ಮಾಡಿಬಿಟ್ಟು ಹಾಕ್ಬೋದು. ಸೊ ಇಲ್ಲಿ ನಾನು ಕೊಕೊನಟ್ ಪೌಡರ್ ಒನ್ ಕಪ್ ತಗೊಂಡಿದ್ದೀನಿ. ಮತ್ತೆ ಇಲ್ಲಿ ಟೂಟಿ ಫ್ರೂಟಿ ತಗೊಂಡಿದ್ದೀನಿ ತ್ರೀ ಫೋರ್ತ್ ಕಪ್ಪು. ಆಮೇಲೆ ಶುಗರು ಕೂಡ ತಗೊಂಡಿದ್ದೀನಿ, ಪೌಡರ್ಡ್ ಶುಗರು ಅದೊಂದು ಹಾಫ್ ಕಪ್ ಹತ್ರ ಹತ್ರ ತಗೊಂಡಿದ್ದೀನಿ. ಮತ್ತೆ ಇಲ್ಲೆಲ್ಲ ಡ್ರೈ ಫ್ರೂಟ್ಸ್ ಇಟ್ಕೊಂಡಿದ್ದೀನಿ ನೋಡಿ. ಬಾದಾಮಿನ ಸ್ಲೈಸಸ್ ಮಾಡಿ ಇಟ್ಕೊಂಡಿದ್ದೀನಿ, ಗೋಡಂಬಿ ಇಟ್ಕೊಂಡಿದ್ದೀನಿ, ದ್ರಾಕ್ಷಿ ಇದೆ, ಆ್ಯಂಡ್ ಸ್ವಲ್ಪ ಚೆರಿ ಕೂಡ ಇದೆ, ಆ್ಯಂಡ್ ಸ್ವಲ್ಪ ಅರೋಮಾಗೆ ಏಲಕ್ಕಿ ಪೌಡರ್ ಕೂಡ ಹಾಕ್ತೀನಿ. ಇದಷ್ಟು ಕೂಡ ಮಿಕ್ಸ್ ಮಾಡಿಬಿಟ್ಟು ಫಿಲ್ಲಿಂಗನ್ನು ಮಾಡುವಂಥದ್ದು. ಸೊ ಫಸ್ಟು ಡೋನ ರೋಲ್ ಮಾಡ್ಕೊಂಡ್ಬಿಟ್ಟು ಎರಡು ಹಾಳೆ ಮಾಡಾದ್ಮೇಲೆ ಒಂದು ಹಾಳೆನ ಲಟ್ಟಿಸ್ಕೊಂಡ ಮೇಲೆ ಈ ಎಲ್ಲ ಫಿಲ್ಲಿಂಗನ್ನು ಅದಕ್ಕೆ ಹಾಕಿ ಆಮೇಲೆ ಅದ್ರ ಮೇಲೆ ಇನ್ನೊಂದು ಹಾಳೆನ ಮುಚ್ಚಿಬಿಟ್ಟು ಆ ಹಾಲಿನಿಂದ ಅದನ್ನ ಕವರ್ ಮಾಡಬೇಕು. ಅದನ್ನ ಹೇಗ್ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ನಾನು ಎಲ್ಲ ಐಟಮ್ಸ್ನೆಲ್ಲ ಹಾಕ್ಬಿಟ್ಟು ಮಿಶ್ರಣ ಮಾಡೋ ಸಮಯ ಬಂದಿದೆ. ಸೊ ಎಲ್ಲಾನು ಹಾಕಿದ್ದೀನಿ. ಈಗ ಒಂದು ಒಳ್ಳೆ ಮಿಕ್ಸ್ ಮಾಡಿಬಿಟ್ಟು ಹಾಳೆಗಳನ್ನ ಲಟ್ಟಿಸ್ಕೊಳ್ಳೋಣ ಬನ್ನಿ. ನೋಡಿ, ಈಗ ಪೇಪರನ್ನ ತೆಗಿತಾ ಇದ್ದೀನಿ. ತೆಗ್ದ್ಬಿಟ್ಟು ನೋಡಿ ಈ ತರ ರೇಸ್ ಆಗಿರುತ್ತೆ. ಈಗ ಒಂದು ಒಳ್ಳೆ ಪಂಚ್ ಕೊಟ್ರೆ ಅದು ಸೆಟ್ ಆಗತ್ತೆ ಡೋ. ಇದು ಸೆಟ್ ಆದ್ಮೇಲೆ ಆ ಇನ್ನೊಮ್ಮೆ ನಾದ್ಕೊಂಡು ಒಂದೆರಡು ಸೆಕೆಂಡ್ ನಾದಿದ್ರೆ ಸಾಕು. ಇದನ್ನ ಭಾಗ ಮಾಡ್ಕೊಂಡ್ಬಿಟ್ಟು ಲಟ್ಸೋಣ. ಈ ತರ ಹಿಟ್ಟನ್ನ ಭಾಗಗಳು ಮಾಡ್ಕೊಂಡಿದ್ದೀನಿ. ಆ ಇಲ್ಲೊಂದು ರೋಲು, ಇಲ್ಲೊಂದು ಉಂಡೆ ಮಾಡ್ಕೊಂಡಿದ್ದೀನಿ. ಆ ಹಿಟ್ಟಿಗೆ ಡಸ್ಟಿಂಗ್ ಮಾಡ್ಕೊಂಡ್ಬಿಟ್ಟು ಆ ಹಿಟ್ಟನ್ನ ಇಟ್ಬಿಟ್ಟು ರೋಲ್ ಮಾಡ್ಕೊಳ್ಳೋಣ. ರೋಲ್ ಮಾಡ್ಕೊಂಡ್ಮೇಲೆ ಆ ಈ ಫಿಲ್ಲಿಂಗ್ ಇದೆಯಲ್ಲ, ಈ ಫಿಲ್ಲಿಂಗನ್ನು ಹಾಕ್ಬಿಟ್ಟು ಇನ್ನೊಂದು ರೋಲನ್ನ ಕವರ್ ಮಾಡಬೇಕು. ಅದನ್ನ ಮಾಡೋದನ್ನ ತೋರಿಸ್ತೀನಿ ನಿಮಗೆ. ನೋಡಿ, ಈ ತರ ಹಾಳೆಗಳನ್ನ ಒತ್ಕೊಂಡಿದ್ದೀನಿ. ಎರಡು ಹಾಳೆಗಳನ್ನ ಮಾಡ್ಕೊಂಡಿದ್ದೀನಿ. ಸೊ ಹಾಳೆಗಳನ್ನ ಮಾಡ್ಕೊಂಡ್ಮೇಲೆ ಈ ತರ ಬೇಕಿಂಗ್ ಟ್ರೇಗೆ ಒಂದು ಹಾಳೆನ ಇಟ್ಬಿಟ್ಟು ಅದರಲ್ಲಿ ನಾವು ಮಾಡಿದೀವಲ್ಲ ಫಿಲ್ಲಿಂಗನ್ನು ಅದನ್ನ ಹಾಕಿದ್ದೀನಿ ಒಂದ್ ಕಪ್ ಆಗುವಷ್ಟು. ಈ ಎರಡನೇ ಹಾಳೆ ಇದೆಯಲ್ಲ ಅದನ್ನ ಇದ್ರ ಮೇಲೆ ಮುಚ್ಚಿಬಿಟ್ಟು ಅದನ್ನ ಸುತ್ತಲೂ ಸೀಲ್ ಮಾಡ್ಕೋತೀನಿ. ಸೀಲ್ ಮಾಡ್ಕೊಂಡ ನಂತರ ಇಲ್ಲಿ ಆ ಹಾಲನ್ನ ಇಟ್ಕೊಂಡಿದ್ದೀನಿ. ಹಾಲನ್ನ ಬ್ರಷ್ ಸಹಾಯದಿಂದ ಅದನ್ನ ಮೇಲ್ಗಡೆ ಕೋಟ್ ಮಾಡಿಬಿಟ್ಟು ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಬಿಟ್ಬಿಟ್ಟು ಆಮೇಲೆ ಬೇಕಿಂಗಿಗೆ ಇಟ್ಬಿಟ್ರೆ ಅದು ರೆಡಿ ಆಗತ್ತೆ. ಸೊ ಬನ್ನಿ ನೋಡೋಣ, ಫಿಲ್ ಆದ್ಮೇಲೆ ತೋರಿಸ್ತೀನಿ ನಿಮ್ಗೆ. ನೋಡಿ, ಈ ತರ ಫಿಲ್ಲಿಂಗನ್ನ ಮಾಡಿದ್ದೀನಿ. ಈಗ ಹಾಳೆನ ಇನ್ನೊಂದು ಹಾಳೆನ ಕವರ್ ಮಾಡಿಬಿಟ್ಟು ಇದನ್ನ ಎರಡು ಹಾಳೆನ ಸೇರಿಸಿ ಸೀಲ್ ಮಾಡ್ಕೋತೀನಿ. ನೋಡಿ, ಭದ್ರವಾಗಿ ಅದು ಯಾವುದು ಆಚೆ ಬರ್ದೇ ಇರೋ ಹಾಗೆ ಸೀಲ್ ಮಾಡ್ಕೋಬೇಕು. ಇನ್ನೊಂದ್ಸತಿ ಪರ್ಫೆಕ್ಟಾಗಿ ಸೀಲ್ ಆಗಿದೆಯಾ ಅಂತ ನೋಡ್ಕೊಂಬಿಡಿ. ಎಲ್ಲಾದ್ರೂ ಬಿಟ್ಟಿದ್ರೆ ಅದು ಸೀಲ್ ಆಗಬೇಕು. ಎಡ್ಜಸ್ ಎಲ್ಲ ಸೀಲ್ ಮಾಡಾದ್ಮೇಲೆ ನೀವು ಹಾಲಿಂದ ಅದನ್ನ ಡಸ್ಟ್ ಮಾಡಬೇಕು, ಒಂದು ಕವರ್ ಮಾಡ್ಬೇಕು ಅದನ್ನ. ಒಂದು ಹಾಲಿಂದ ಕೋಟಿಂಗನ್ನು ಕೊಟ್ಟರೆ ಅದು ತುಂಬ ಚೆನ್ನಾಗಿ ಬೇಕಿಂಗ್ ಆಗತ್ತೆ.
ಈಗ ಸೈಡೆಲ್ಲ ನಾನು ಸೀಲ್ ಮಾಡ್ಕೊಂಡಿದ್ದೀನಿ. ನೀಟಾಗಿ ಸೀಲ್ ಮಾಡಿಕೊಂಡು ಕವರ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಓಪನ್ ಆಗಿಬಿಡತ್ತೆ. ನೀಟಾಗಿ ಸೀಲ್ ಮಾಡಾದ್ಮೇಲೆ ಈಗ ಈ ಬ್ರಷ್ ಸಹಾಯದಿಂದ ಮೇಲ್ಗಡೆ ಕೋಟಿಂಗನ್ನು ಮಾಡ್ತೀನಿ. ಹಾಲನ್ನು ಇಟ್ಕೊಂಡಿದ್ದೀನಿ, ಆ ಹಾಲನ್ನು ಅದ್ಕೊಂಡು ಹೀಗೆ ಅದ್ಕೊಂಡು ಹೀಗೆ ಸ್ಲೈಟಾಗಿ ಕೋಟಿಂಗನ್ನು ಮಾಡ್ತೀನಿ. ಯಾಕಂತಂದರೆ ಚೆನ್ನಾಗೆ ಬೇಕಾಗತ್ತದು. ಸೊ ಇದನ್ನು ಅದ್ಕೊಂಡು ಈ ಥರ ಕೋಟಿಂಗ್ ಸುತ್ತಲೂ ಮಾಡಬೇಕು. ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಬಿಡಬೇಕು, ಹಾಫ್ ಆನ್ ಅವರ್ ಬಿಟ್ಟರು ನಡೆಯತ್ತಿದು. ಸೊ ಇದನ್ನು ರೆಸ್ಟ್ ಆಗೋದಕ್ಕೆ ಬಿಟ್ಬಿಡೋಣ. ಬಿಟ್ಟ ಮೇಲೆ ಇಲ್ಲಿ ಒಂದು ಮಧ್ಯದಲ್ಲಿ ಒಂದು ಎಕ್ಸ್ ಥರ ಮಾರ್ಕನ್ನು ಮಾಡಿದ್ರೆ ನಮಗೆ ಬೇಕಿಂಗಿಗೆ ಈಸಿ ಆಗುತ್ತೆ ಆ್ಯಂಡ್ ಕಟ್ ಮಾಡೋದಕ್ಕೂ ಈಸಿ ಆಗುತ್ತೆ. ಒಂದು ಲೈಟಾಗಿ ಎಕ್ಸ್ ಮಾರ್ಕನ್ನು ಮಾಡ್ತೀನಿ. ಸೊ ಮಾಡಿಬಿಟ್ಟು ಆಮೇಲೆ ಅವನಲ್ಲಿ ಇಟ್ಬಿಡ್ತೀನಿ. ಸೊ ಆಮೇಲೆ ನೆಕ್ಸ್ಟ್ ಸ್ಟೆಪ್ಸ್ ಏನೇನು ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ನೀವು ನೋಡ್ತಾ ಇದ್ದೀರಾ ಈಗ ಪಫಿಂಗ್ ಆಗಿದೆ ಇದು. ಒಂದು ಸ್ಲಿಟ್ ಮಾಡ್ಕೊಂಡಿದ್ದೀನಿ ಎಕ್ಸ್ ಶೇಪಲ್ಲಿ, ಸೊ that baking easy ಆಗೇ ಆಗತ್ತೆ ಅಂತ. ಸೊ ನೋಡಿ ಈಗ ರೆಡಿ ಫಾರ್ ಬೇಕಿಂಗ್. ಮೈಕ್ರೋ ಇದ್ರ ಆವನಲ್ಲಿ ಇಟ್ಬಿಟ್ಟು ತರ್ಟಿ ಮಿನಿಟ್ಸ್ನ ಬೇಕ್ ಮಾಡಿಬಿಟ್ರೆ ಇದನ್ನ ರೆಡಿ ಆಗತ್ತೆ. ಆಮೇಲೆ ಬಟರ್ ಕೋಟಿಂಗ್ ಮಾಡಿಬಿಟ್ರೆ Dilpasand ದಿಲ್ ಖುಷಿಯಾಗಿ ನಾವು ತಿನ್ಕೊಂಡು ಎಂಜಾಯ್ ಮಾಡ್ಬೋದು ಸ್ನ್ಯಾಕ್ಸ್ನ. ಬನ್ನಿ ಬೇಕಾದ್ಮೇಲೆ ತೋರಿಸ್ತೀನಿ ನಿಮಗೆ. ನೋಡಿ ಈಗ ಬೇಕಾಗಿದೆ, ಬೇಕಾದ್ಮೇಲೆ ನೋಡಿ ಈ ತರ ಕಾಣತ್ತೆ. ಸೊ ಎಷ್ಟು ಚೆನ್ನಾಗಿ ಪಫ್ ಆಗಿದೆ ಅಂದ್ರೆ, ಈಗ ಬಟರ್ನ ಇದ್ರ ಮೇಲೆ ಸ್ಮಿಯರ್ ಮಾಡಿದೀನಿ, ಸೂಪರ್ ಆಗಿದೆ. ಎರಡು ಈ ತರ Dilpasand ಮಾಡಿದೀನಿ. ಸೊ ಒಂದನ್ನ ಕಟ್ ಮಾಡಿದೀನಿ ನೋಡಿ. ಈ ತರ ಕಟ್ ಮಾಡಿದಾಗ ಈ ತರ ಸ್ಲೈಸಸ್ ಬರುತ್ತೆ, ಸೂಪರ್ ಟೇಸ್ಟ್ ಬರುತ್ತೆ. ನೀವು ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಖುಷಿಯಾಗಿ ತಿನ್ನಿ. ಸೊ ಮುಂದಿನ ವಿಡಿಯೋದಲ್ಲಿ ಮುಂದಿನ ಕಾನ್ಸೆಪ್ಟ್ ಅಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, thank you. Please ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಕಂಪ್ಲೀಟ್ ಆಗಿ ವಿಡಿಯೋನ view Madi, ಶೇರ್ ಮಾಡಿ, ಲೈಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತೀನಿ. Dilpasand ತಿಂದು ದಿಲ್ ಖುಷಿಯಾಗಿ ಈವ್ನಿಂಗನ್ನು ಕಲೀರಿ. Thank you so much. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.